ಧರ್ಮಸ್ಥಳ ಸರಣಿ ಹತ್ಯೆ ಆರೋಪ ಪ್ರಕರಣ ತನಿಖೆಗೆ ಐಪಿಎಸ್ ಅಧಿಕಾರಿ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಎಸ್ಐಟಿ ರಚನೆಯಾಗಲಿ. ಬೆಳ್ತಂಗಡಿ ತಾಲೂಕಿನ ಧರ್ಮಸ್ಥಳ ಗ್ರಾಮ ವ್ಯಾಪ್ತಿಯಲ್ಲಿ ನಡೆದಿರುವ ಹಲವಾರು ಹತ್ಯೆ ಪ್ರಕರಣಗಳಿಗೆ ಸಂಬಂಧಿಸಿ ಹೆಣಗಳನ್ನು ಹೂತು ಹಾಕಿರುವುದಾಗಿ ಇತ್ತೀಚೆಗೆ ವ್ಯಕ್ತಿಯೋರ್ವ ಧರ್ಮಸ್ಥಳ ಠಾಣೆಗೆ ನೀಡಿರುವ ದೂರಿನಂತೆ ದಾಖಲಾಗಿರುವ ಪ್ರಕರಣದ ತನಿಖೆಗೆ ಹಿರಿಯ ಐಪಿಎಸ್ ಅಧಿಕಾರಿ ಪ್ರಣಬ್ ಮೊಹಂತಿ ನೇತೃತ್ವದಲ್ಲಿ ಎಸ್ಐಟಿ ರಚನೆಯಾಗಲಿ ಅಂತ ದೂರುದಾರನ ವಕೀಲರಾದ ಓಜಸ್ವಿ ಗೌಡ ಮತ್ತು ಸಚಿನ್ ದೇಶಪಾಂಡೆ ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಮಾಧ್ಯಮ ಪ್ರಕಟಣೆ ಬಿಡುಗಡೆ ಮಾಡಿರುವ ವಕೀಲರು, ಕರ್ನಾಟಕ ಹೈಕೋರ್ಟ್ನ ಹಿಂದಿನ ನಿರ್ದೇಶನದ ಉಲ್ಲೇಖದಂತೆ ಉನ್ನತ ಮಟ್ಟದ ಮತ್ತು ಸಮಗ್ರತೆ ಹೊಂದಿರುವ ಎಸ್ಐಟಿ ರಚನೆಯಾಗಬೇಕು ಅಂತ ಆಗ್ರಹಿಸಿದ್ದಾರೆ. ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದಲ್ಲಿನ ಚಕಿತಗೊಳಿಸುವ ಆರೋಪಗಳ ಬಗ್ಗೆ ಕಳವಳಗಳು ಹೆಚ್ಚಾಗ್ತಾ ಇದ್ದಂತೆ ನಾಗರಿಕ ಸಮಾಜದ ಜೊತೆಗೆ ವಿಶಾಲ ಕಾನೂನು ಸಮುದಾಯವೂ ವಿಶೇಷ ತನಿಖಾ ತಂಡವನ್ನು ತಕ್ಷಣ ರಚಿಸಬೇಕು ಅಂತ ಪ್ರಬಲ ಮತ್ತು ವೈವಿಧ್ಯಮಯ ಕರೆಯಲ್ಲಿ ಒಗ್ಗೂಡಿದೆ. ಈ ವ್ಯಾಪಕ ಸಾರ್ವಜನಿಕ ಬೇಡಿಕೆಯನ್ನ ನಾವು ಅಂಗೀಕರಿಸ್ತೇವೆ ಅಂತ ಅವರು ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಪ್ರಕರಣಕ್ಕಾಗಿ ರಚಿಸಲಾದ ಎಸ್ಐಟಿಯ ಅನುಭವ ವಿಪತ್ತು ಮತ್ತು ಸಾರ್ವಜನಿಕರ ತೀವ್ರ ಅಸಮಾಧಾನದಲ್ಲಿ ಕೊನೆಗೊಳ್ತು. ಇದು ಇಂದಿಗೂ ಈ ಪ್ರದೇಶವನ್ನ ಅಸ್ಥಿರಗೊಳಿಸ್ತಾನೇ ಇದೆ. ಈ ಹಿಂದಿನ ಅನುಭವ ಎಸ್ಐಟಿಯ ಅಗತ್ಯವನ್ನ ಕಡಿಮೆ ಮಾಡುವುದಲ್ಲದೆ ಈ ಬಾರಿ ಅದನ್ನ ಸರಿಯಾಗಿ ಮಾಡುವ ನಿರ್ಣಾಯಕ ಮಹತ್ವವನ್ನ ಒತ್ತಿ ಹೇಳುತ್ತೆ ಅಂತ ಅವರು ತಿಳಿಸಿದ್ದಾರೆ. ಧರ್ಮಸ್ಥಳದಿಂದ ಹೊರಬರ್ತಿರುವ ಗಂಭೀರ ಆರೋಪಗಳನ್ನು ಎದುರಿಸುವಾಗ ನಿಜವಾಗಿಯೂ ಸ್ವತಂತ್ರ ಮತ್ತು ಅತ್ಯಂತ ಸಮರ್ಥವಾದ ವಿಶೇಷ ತನಿಖಾ ತಂಡ ರಚಿಸೋದು ಅಪೇಕ್ಷಣೀಯ ಮಾತ್ರವಲ್ಲ, ಬಲಿಪಶುಗಳಿಗೆ ನ್ಯಾಯವನ್ನ ಪಡೆಯೋಕೆ ಅಗತ್ಯವೂ ಆಗಿದೆ. ಈ ಪ್ರಕರಣದಲ್ಲಿರುವ ಆಳವಾದ ಗೊಂದಲದ ಸಂಗತಿಗಳು ಮತ್ತು ಸನ್ನಿವೇಶಗಳು ಸಾರ್ವಜನಿಕ ವಿಶ್ವಾಸವನ್ನ ಪ್ರೇರೇಪಿಸುವ ತನಿಖಾ ವಿಧಾನವನ್ನ ಬಯಸುತ್ತೆ ಅಂತ ಅವರು ಒತ್ತಾಯಿಸಿದ್ದಾರೆ. ಈ ಆರೋಪಗಳ ಅಪಾರ ಸಾರ್ವಜನಿಕ ಹಿತಾಸಕ್ತಿ ಮತ್ತು ಸಾಮಾಜಿಕ ಪ್ರಭಾವವನ್ನು ಗಮನದಲ್ಲಿಟ್ಟುಕೊಂಡು ಕಾನೂನು ಕ್ಷೇತ್ರದಾದ್ಯಂತ ಅಸಂಖ್ಯಾತ ವಕೀಲರು ನಮ್ಮನ್ನು ಸಂಪರ್ಕಿಸಿದ್ದಾರೆ. ಈ ವಿಷಯದಲ್ಲಿ ಸತ್ಯ ಮತ್ತು ನ್ಯಾಯದ ಅನ್ವೇಷಣೆ ಕಾನೂನು ಭ್ರಾತೃತ್ವಕ್ಕೆ ಸಾಮೂಹಿಕ ಪ್ರಯತ್ನವಾಗಿದೆ ಅಂತ ಪ್ರದರ್ಶಿಸಿದ್ದಾರೆ. ಅದೇ ರೀತಿ ನಿವೃತ್ತ ನ್ಯಾಯಾಧೀಶರು, ಪ್ರಮುಖ ಕಾರ್ಯಕರ್ತರು ಮತ್ತು ಹಿರಿಯ ವಕೀಲರು ಕೂಡ ಅಂತಹ ಎಸ್ಐಟಿಯ ಸೂಕ್ತ ರಚನೆ ಮತ್ತು ಸಂಯೋಜನೆಯ ಬಗ್ಗೆ ಅಮೂಲ್ಯ ಮಾರ್ಗದರ್ಶನ ನೀಡಿದ್ದಾರೆ ಅಂತ ಹೇಳಿದ್ದಾರೆ. ಈ ನಿರ್ಣಾಯಕ ಸನ್ನಿವೇಶದಲ್ಲಿ ಏಪ್ರಿಲ್ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರ ರಿಟ್ ಅರ್ಜಿ ಸಂಖ್ಯೆ ಎಂಟು ನಾಲ್ಕು ಸೊನ್ನೆ ಮೂರರಲ್ಲಿ ಕರ್ನಾಟಕ ಹೈಕೋರ್ಟ್ ನೀಡಿದ ಇತ್ತೀಚಿನ ತೀರ್ಪಿನತ್ತ ಗಮನ ಸೆಳೆಯಲಾಗಿದೆ. ಅದರಲ್ಲಿ ಐಪಿಎಸ್ ಅಧಿಕಾರಿ ಪ್ರಣವ್ ಮೊಹಂತಿ ನೇತೃತ್ವದಲ್ಲಿ ಎಸ್ಐಟಿ ರಚನೆಗೆ ಹೈಕೋರ್ಟ್ ಸ್ಪಷ್ಟವಾಗಿ ನಿರ್ದೇಶನ ನೀಡಿದೆ. ಸವಾಲಿನ ಪ್ರಕರಣದಲ್ಲಿ ಅವರ ನಾಯಕತ್ವವನ್ನು ನ್ಯಾಯಾಲಯ ಶ್ಲಾಘಿಸಿರುವುದು ವಿಶ್ವಾಸಾರ್ಹ ಮತ್ತು ಪರಿಣಿತ ತನಿಖಾಧಿಕಾರಿಗಳ ಅಗತ್ಯವನ್ನ ಸೂಚಿಸುತ್ತೆ. ಆದ್ದರಿಂದ ಧರ್ಮಸ್ಥಳ ಸಾಮೂಹಿಕ ಅಂತ್ಯಕ್ರಿಯೆ ಪ್ರಕರಣದಲ್ಲಿ ಎಸ್ಐಟಿಯ ನೇತೃತ್ವ ವಹಿಸೋಕೆ ಪ್ರಣಬ್ ಮೊಹಂತಿ ಅವರನ್ನ ನೇಮಿಸಬೇಕು ಅಂತ ಕಾನೂನು ವೃತ್ತಿಪರರು ಹೆಚ್ಚಿನ ಸಂಖ್ಯೆಯಲ್ಲಿ ಒತ್ತಾಯಿಸಿದ್ದಾರೆ ಅಂತ ವಕೀಲರು ತಿಳಿಸಿದ್ದಾರೆ.
ಇದಲ್ಲದೆ ಈ ಎಸ್ಐಟಿಗೆ ನೇಮಕಗೊಂಡ ತನಿಖಾಧಿಕಾರಿಗಳು ಮತ್ತು ಇತರ ಮೇಲ್ವಿಚಾರಣಾ ಸಿಬ್ಬಂದಿ ಕೂಡ ದೋಷಾರೋಪಣೆ ಮಾಡಲಾಗದ ಸಮಗ್ರತೆಯ ವ್ಯಕ್ತಿಗಳಾಗಿರಬೇಕು ಮತ್ತು ವಿಮರ್ಶಾತ್ಮಕವಾಗಿ ಅವರ ನೇಮಕಾತಿಗಳನ್ನು ಮೊಹಂತಿ ಶಿಫಾರಸು ಮಾಡಬೇಕು ಅನ್ನೋದು ಅವರ ಸಾಮೂಹಿಕ ಒತ್ತಾಯ ಆಗಿದೆ. ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯನ್ನು ಖಚಿತಪಡಿಸಿಕೊಳ್ಳೋಕೆ ಈ ಪ್ರಮುಖ ಪಾತ್ರಗಳ ಆಯ್ಕೆ ಪ್ರಕ್ರಿಯೆ ಈ ಸಮಗ್ರತೆಯ ಪ್ರೋಟೋಕಾಲ್ ಅನ್ನ ಕಟ್ಟುನಿಟ್ಟಾಗಿ ಅನುಸರಿಸುತ್ತೆ ಅನ್ನೋದನ್ನ ಪ್ರದರ್ಶಿಸುವ ಕಾಗದದ ಹಾದಿ ಇರಬೇಕು ಅಂತ ಅವರು ಆಗ್ರಹಿಸಿದ್ದಾರೆ. ಈ ನಿರ್ದಿಷ್ಟ ವ್ಯವಸ್ಥೆಗೆ ಒಳಪಟ್ಟು ಪ್ರಣಬ್ ಮೊಹಂತಿ ನೇತೃತ್ವದ ಎಸ್ಐಟಿ ಅವರ ತಂಡಕ್ಕೆ ಸ್ಪಷ್ಟ, ಪಾರದರ್ಶಕ ಮತ್ತು ಸಮಗ್ರತೆ ಚಾಲಿತ ಆಯ್ಕೆ ಪ್ರಕ್ರಿಯೆಯನ್ನ ಹೊಂದಿದೆ. ಈ ತೀವ್ರ ಗೊಂದಲದ ಪ್ರಕರಣದಲ್ಲಿ ಸತ್ಯವನ್ನ ಬಯಲು ಮಾಡೋಕೆ ಮತ್ತು ನ್ಯಾಯವನ್ನ ನೀಡೋಕೆ ಎಸ್ಐಟಿ ನಿಜಕ್ಕೂ ಅತ್ಯಂತ ಸೂಕ್ತ ಮತ್ತು ಅಗತ್ಯವಾದ ಕಾರ್ಯವಿಧಾನವಾಗಿದೆ ಅಂತ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಪ್ರಣಬ್ ಮೊಹಂತಿಯೊಂದಿಗೆ ನಮಗೆ ಯಾವುದೇ ವೈಯಕ್ತಿಕ ಸಂಪರ್ಕ ಅಥವಾ ಸಂವಹನ ಇಲ್ಲ ಅಂತ ನಾವು ನಿಸ್ಸಂದಿಗ್ಧವಾಗಿ ಹೇಳೋಕೆ ಬಯಸ್ತೇವೆ. ಸಾಮಾಜಿಕವಾಗಿ ಮಹತ್ವದ ಪರಿಣಾಮಗಳನ್ನು ಹೊಂದಿರುವ ಪ್ರಕರಣವನ್ನು ಎದುರಿಸುತ್ತಿರುವ ವಕೀಲರಾಗಿ ಈ ಕಠಿಣ ಮತ್ತು ತತ್ವಬದ್ಧ ಪರಿಸ್ಥಿತಿಗಳಲ್ಲಿ ಎಸ್ಐಟಿ ರಚನೆಗೆ ಒತ್ತಾಯಿಸಲು ಸಾಮೂಹಿಕವಾಗಿ ಒತ್ತಾಯಿಸಿರುವ ವಿಶಾಲ ವಕೀಲ ಸಮುದಾಯದ ಕರೆಗೆ ಕಿವಿಗೊಡೋದು ನಮ್ಮ ಕರ್ತವ್ಯ ಅನ್ನೋ ನಿಟ್ಟಿನಲ್ಲಿ ಈ ಒತ್ತಾಯ ಮಾಡ್ತಿರೋದಾಗಿ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ಧರ್ಮಸ್ಥಳದಲ್ಲಿ ಒತ್ತಡದಿಂದ ನೂರಾರು ಶವಗಳನ್ನು ಹೂತು ಹಾಕಿರೋದಾಗಿ ವ್ಯಕ್ತಿಯೊಬ್ಬ ಇತ್ತೀಚೆಗೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಪತ್ರ ಬರೆದಿದ್ದ. ಪತ್ರ ಬರೆದ ಕೆಲವೇ ದಿನಗಳ ಬಳಿಕ ಅದೇ ವ್ಯಕ್ತಿ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಆಗಮಿಸಿ ನ್ಯಾಯಾಧೀಶರ ಮುಂದೆ ಹೇಳಿಕೆಯನ್ನ ನೀಡಿದ್ದ. ಬರುವಾಗ ತನ್ನ ಜೊತೆ ಅಸ್ಥಿಪಂಜರವೊಂದನ್ನು ತಂದಿದ್ದು ಅದನ್ನ ಪೊಲೀಸರು ವಿಧಿವಿಜ್ಞಾನ ತನಿಖೆಗೆ ಒಳಪಡಿಸಿದ್ದಾರೆ. ಧರ್ಮಸ್ಥಳದ ಸುತ್ತಮುತ್ತ ಬಹಳಷ್ಟು ಕಡೆಗಳಲ್ಲಿ ತಾನು ಶವಗಳನ್ನು ಹೂತು ಹಾಕಿರೋದಾಗಿನೂ ಪೊಲೀಸರು ತನಿಖೆ ನಡೆಸಿದ್ರೆ ಆ ಸ್ಥಳಗಳನ್ನು ತೋರಿಸೋದಾಗಿ ಆ ವ್ಯಕ್ತಿ ತಿಳಿಸಿದ್ದ. ಈಗ ಆ ವ್ಯಕ್ತಿಯನ್ನ ಪ್ರತಿನಿಧಿಸುವ ಇಬ್ಬರು ನ್ಯಾಯವಾದಿಗಳು ಎಸ್ಐಟಿ ರಚನೆ ಬಗ್ಗೆ ಬೇಡಿಕೆ ಮುಂದಿಟ್ಟಿದ್ದಾರೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಕೊಲೆಗಳು ಹಾಗೂ ಅವುಗಳನ್ನ ಒತ್ತಡದಿಂದಾಗಿ ತಾನೇ ಹೂತು ಹಾಕಿದ್ದೀನಿ ಅಂತ ವ್ಯಕ್ತಿಯೊಬ್ಬ ನ್ಯಾಯಾಲಯಕ್ಕೆ ಹಾಜರಾಗಿ ಹೇಳಿಕೆ ನೀಡಿರೋದು ಈಗ ರಾಜ್ಯ, ರಾಷ್ಟ್ರಮಟ್ಟದಲ್ಲಿ ದೊಡ್ಡ ಸಂಚಲನ ಮೂಡಿಸಿದೆ. ಈ ಪ್ರಕರಣ ಎಲ್ಲಿಗೆ ಹೋಗಿ ತಲುಪಲಿದೆ ಅನ್ನೋದನ್ನ ಕಾದ್ ನೋಡಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.